ಭಾಗ ಡಿ. ಇಲ್ಲಿ ಪ್ರಶ್ನೆ ನಂಬರ್ ಮೂವತ್ತಾರು, ಔದಾಸೀನ ವಕ್ರರೇಖೆಯ ಲಕ್ಷಣಗಳನ್ನು ರೇಖಾಚಿತ್ರಗಳೊಂದಿಗೆ ವಿವರಿಸಿ. ಇದು ಆರು ಅಂಕದ ಅಂಕಗಳು, ಆರು ಅಂಕದ ಉತ್ತರ. ಹೌದಾ? ನೆಕ್ಸ್ಟ್, ಅದರಲ್ಲಿ ಲಕ್ಷಣಗಳಲ್ಲಿ ಒಂದನೇದು ನೋಡಿ, ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಈ ಒಂದು ನೋಡಿ, ಔ ಅನುಭೋಗಿಯು ಒಂದು ಹೆಚ್ಚುವರಿ ಎಕ್ಸ್ ಸರಕನ್ನು ಪಡೆಯಲು ವಾಯ್ ಸರಕಿನ ಪ್ರಮಾಣವನ್ನು ತ್ಯಾಗ ಮಾಡುವುದರಿಂದ ಉದಾಸೀನ ಅಥವಾ ಔದಾಸೀನ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗುತ್ತದೆ. ಅಂದರೆ ನೋಡಿ, ಒಬ್ಬ ಅನುಭೋಗಿಯು ಹೆಚ್ಚು ಬಟ್ಟೆಗಳನ್ನು ಪಡೆಯಲು ಕೆಲವು ಆಹಾರದ ಪದಾರ್ಥಗಳನ್ನು ಬಿಟ್ಟು ಕೊಡುವುದರಿಂದ ಉದಾಸೀನ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಇಲ್ಲಿ ನೋಡಿ, ಓ ವಾಯುದಲ್ಲಿ ಇಲ್ಲಿ ಏನು ಕೊಟ್ಟಿದ್ದಾನೆ, ವಾಯ್ ಸರಕು ಅಂತ. ಇಲ್ಲಿ ಈ ವಾಯ್ ಸರಕು ಮತ್ತು ಓ ಎಕ್ಸ್ ಅಲ್ಲಿ ಎಕ್ಸ್ ಸರಕು. ಈ ಅನುಭೋಗಿಯು ಒಂದು ಹೆಚ್ಚುವರಿ ಎಕ್ಸ್ ಸರಕನ್ನು ಪಡೆಯಲು ಈ ವಾಯ್ ಸರಕು ಏನು ಮಾಡ್ತಾನೆ, ಬಿಟ್ಟು ಕೊಡಬೇಕಾಗುತ್ತದೆ. ಅಂತಂದರೆ ಈ ಕಡೆ ಇರ್ತಕ್ಕಂಥದ್ದು ಇಲ್ಲಿ ನೋಡಿ, ಇದು ವಾಯ್ ಸರಕಿನ ಭಾಗ ಅಂತ ಕರಿತೇವೆ. ಇಲ್ಲಿ ನಾ ಹಾಕ್ತಕ್ಕಂಥ ವಾಯ್ ಸರಕಿನ ಭಾಗ, ಇದು ಎಕ್ಸ್ ಸರಕಿನ ಭಾಗ. ಈ ವಾಯ್ ಸರಕ ಎಕ್ಸ್ ಸರಕನ್ನು ಹೆಚ್ಚುವರಿಯಾಗಿ ಪಡಿಬೇಕಂತಂದ್ರೆ ಈ ಔದಾಸೀನ ವಕ್ರರೇಖೆ ಎಡದಿಂದ ಬಲಕ್ಕೆ ಅಂತಂದ್ರೆ ಇಲ್ಲಿ ನೋಡಿ, ಈ ರೇಖೆ ತೋ ಹಾಕ್ತಾ ಇದ್ವಿ ನೋಡ್ರಿ, ಎಡದಿಂದ ಬಲಕ್ಕೆ ಇಳಿಮುಖವಾಗುತ್ತಾ ಹೋಗುತ್ತದೆ ಅಂತ. ಇಲ್ಲಿ ಹೆಚ್ಚು ಬಟ್ಟೆಗಳನ್ನು ಪಡೆಯಲು ಇಲ್ಲಿ ಆಹಾರ ಪದಾರ್ಥಗಳನ್ನು ಬಿಟ್ಟು ಕೊಡಬೇಕಾಗುತ್ತದೆ ಅಂತಕ್ಕಂಥದ್ದು. ಈ ಕಡೆ ಓ ಆಹಾರ ಪದಾರ್ಥ ಅಂತ ಅವ ಆಹಾರ ಪದಾರ್ಥಗಳು, ಇಲ್ಲಿ ಬಟ್ಟೆಗಳು.
ನೋಡಿ, ಹೀಗೆ ಎಕ್ಸ್ ಒನ್ ಎಕ್ಸ್ ಟು ಸರಕು ಚೇಂಜ್ the X one, ಇಲ್ಲಿ change the X two change the X one, ಈ ಥರ ಇದನ್ನು ಬಿಟ್ಟು ಕೊಟ್ಟು ಇದನ್ನು ಪಡಿತಕ್ಕಂಥದ್ದು, ಇದನ್ನು ಬಿಟ್ಟುಕೊಟ್ಟು ಇದನ್ನು ಪಡಿತಕ್ಕಂಥದ್ದು. ಅದು ಸಲಕ್ಕೆ X one plus change the X one, X two plus change the X two ಅಂತ ಇದು ಏನಿದೆ ಅಂತಂದರೆ ಈ ಒಂದು ಔದಾಸೀನ ವಕ್ರರೇಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬದಲಾ ಎಕ್ಸ್ ವಸ್ತು ಆಹಾರ ಪದಾರ್ಥಗಳನ್ನು ತ್ಯಾಗ ಮಾಡಿದಾಗ ಬಟ್ಟೆಗಳನ್ನು ಹೆಚ್ಚೆಚ್ಚು ತಗೊಳ್ಬೇಕು ಅಂತಕ್ಕಂಥದ್ದೊಂದು ಅಕ್ಷರಗಳನ್ನು ಇವು ತೋರಿಸ್ತಕ್ಕಂಥದ್ದು. ಹಾಗೆ ಅನುಭೋಗಿಯು ಒಂದೇ ಉದಾಸೀನ ವಕ್ರರೇಖೆ ಮೇಲಿನ ಎರಡು ಸಂಯೋಜನೆಗಳ ನಡುವೆ ಸಮಾನ ತೃಪ್ತಿಯನ್ನು ಹೊಂದಿರುತ್ತಾನೆ. ಎರಡು ಸಂಯೋಜನೆ ಅಂತಂತಂದರೆ ಒಂದೇ ಔದಾಸೀನ ವಕ್ರರೇಖೆಯಲ್ಲಿದು ಎರಡು ಸಂಯೋಜನೆ ಅಂತಂತಾರೆ ವಾಯ್ ಸರಕಿನಲ್ಲಿ ಆಹಾರ, ಎಕ್ಸ್ ಸರಕಿನಲ್ಲಿ ಬಟ್ಟೆ. ಈ ರೀತಿಯಾಗಿ ಅವ ಏನು ಮಾಡ್ತಾ ಇದ್ದಾನೆ ಅಂತಾರೆ ಸಮಾನವಾದಂಥ ತೃಪ್ತಿಯನ್ನು ಹೊಂದ್ತಾನೆ. ನೆಕ್ಸ್ಟ್ ಎರಡನೇದು ನೋಡಿ ಲಕ್ಷಣ ಎರಡು ಎತ್ತರದ ಔದಾಸೀನ ವಕ್ರರೇಖೆಯು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುತ್ತದೆ. ನೋಡಿ, ಎತ್ತರದ ಔದಾಸೀನ ವಕ್ರರೇಖೆಯು ಹೆಚ್ಚು ಎಕ್ಸ್ ಸರಕುಗಳನ್ನು ಅಂದರೆ ಬಟ್ಟೆಗಳು ಅಥವಾ ಹೆಚ್ಚು ವಾಯು ಸರಕುಗಳನ್ನು, ಆಹಾರ ಪದಾರ್ಥಗಳನ್ನು ಅಥವಾ ಇವೆರಡೂ ಹೆಚ್ಚಿನ ಪ್ರಮಾಣದ ಸಂಯೋಜನೆಗಳು ಒಳಗೊಂಡು ಇರ್ತದೆ. ಇದರಿಂದ ಎತ್ತರದ ಉದಾಸೀನ ವಕ್ರರೇಖೆಯು ಅತಿ ಹೆಚ್ಚಿನ ತೃಪ್ತಿಯನ್ನು ನೀಡುವ ಸಂಯೋಜನೆಗಳನ್ನು ತೋರಿಸುತ್ತದೆ ಅಂತ ಹೇಳಿರ್ತಕ್ಕಂಥದ್ದು. ಇದು ಈ ಒಂದು ರೇಖಾಚಿತ್ರದ ಮುಖಾಂತರ ನಾವು ತಿಳ್ಕೊಳ್ಬೋದಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಯೋಜನೆಗಳು, ಬಟ್ಟೆಗಳು, ಆಹಾರ ಪದಾರ್ಥಗಳು. ಎ ಸಂಯೋಜನೆಯಿಂದ ಈ ಒಂದು ಬಟ್ಟೆ ಒಂದು, ಆಹಾರ ಪದಾರ್ಥಗಳು ಹತ್ತು. ಬಿ ಸಂಯೋಜನೆಯಿಂದ ಬಟ್ಟೆ ಎರಡು, ಆಹಾರ ಪದಾರ್ಥಗಳು ಹತ್ತು. ಸಿ ಸಂಯೋಜನೆಯಿಂದ ಬಟ್ಟೆ ಮೂರು, ಆಹಾರ ಪದಾರ್ಥಗಳು ಹತ್ತು. ಇಲ್ಲಿ ನೋಡಿ ಯಾವ ರೀತಿಯಾಗಿದೆ ಅಂತಂತಂದರೆ, ಒಂದು ಬಟ್ಟೆ ಹತ್ತು ಆಹಾರ ಪದಾರ್ಥಗಳು ಎ ಸಂಯೋಜನೆ. ಇಲ್ಲಿ ಓ ವೈದಲ್ಲಿ ಎಕ್ಸ್ ಗೂಡ್ಸ್, ಓ ಎಕ್ಸ್ದಲ್ಲಿ ಎಕ್ಸ್ ಗೂಡ್ಸ್ ಅಳಿತಾ ಇದ್ದೇವೆ. ಇಂಡಿಫಿನೆಂಟ್ ಕರ್ವ್ ಮ್ಯಾಪ್ ಅಂತ ಕರೀತಾರೆ ಇದಕ್ಕೆ, ಔದಾಸೀನ ವಕ್ರರೇಖೆ. ಒಂದು ಹತ್ತು ಎ ಸಂಯೋಜನೆ, ಇಲ್ಲಿ ಎರಡು ಹತ್ತು ಬಿ ಸಂಯೋಜನೆ, ಇಂಡಿಫಿನೆಂಟ್ ಕರ್ವ್ ಟು, ಸಿ ಸಂಯೋಜನೆ ಮೂರು ಹತ್ತು. ಇಲ್ಲಿ ನಾವು ಹಾಕ್ಬಿಡೋಣ, ಇದು ನಿಮಗೆ ತಿಳಿಯುತ್ತದೆ. ಎ ಸಂಯೋಜನೆ, ಬಿ ಮತ್ತು ಸಿ ಸಂಯೋಜನೆ. ಇಲ್ಲಿ ಬಟ್ಟೆ ಏನಾಗಿದೆ ಅಂತಂದ್ರೆ ಹೆಚ್ಚುವರಿ ಏನಾಗಿದೆ ಅಂತಂತಂದ್ರೆ ಒಂದು ಪ್ಲಸ್ ಒಂದಿದ್ದಲ್ಲಿ ಏನಾಗಿದೆ ಹೆಚ್ಚುವರಿ ಒಂದು ಪ್ಲಸ್ ಆಗಿರ್ತಕ್ಕಂಥದ್ದು. ಇಲ್ಲಿ ಏನಾಗಿದೆ ಅಂತಂದ್ರೆ ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಮತ್ತೆ ಇಲ್ಲೊಂದು ಪ್ಲಸ್ ಆಗಿರ್ತಕ್ಕಂಥದ್ದು. ಅಂದರೆ ಎತ್ತರದ ಔದಾಸೀನ ವಕ್ರರೇಖೆಯು I C ಒನ್ಕ್ಕಿಂತ I C two, I C ಟೂಕ್ಕಿಂತ I C three, ಈ ಹೆಚ್ಚರದ ಎತ್ತರದ ಔದಾಸೀನ ವಕ್ರರೇಖೆಯು ಇದಕ್ಕಿಂತ ಇದು, ಇದಕ್ಕಿಂತ ಇದು ಏನಾಗ್ತಾ ಇದೆ ಅಂತಾರೆ ಹೆಚ್ಚಿನ ಹೆಚ್ಚಿನ ಮಟ್ಟದ ತೃಪ್ತಿ ನೀಡುತ್ತದೆ ತೃಪ್ತಿ ನೀಡುತ್ತದೆ. ಹೌದಾ? ಓಕೆ, ಇದು ಎರಡನೇ ಲಕ್ಷಣವಾಗಿರ್ತಕ್ಕಂಥದ್ದು. ಮೂರನೇ ಲಕ್ಷಣ, ಎರಡು ಉದಾಸೀನ ವಕ್ರರೇಖೆ ಎಂದಿಗೂ ಒಂದನ್ನೊಂದು ಛೇದಿಸುವುದಿಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಆದರೆ ತಮ್ಮ ಕಣ್ಣಿಗೆ ಇದು ಛೇದಿಸಿದ ಹಾಗೆ ಕಾಣ್ತಾ ಇದೆ. ಇಲ್ಲಿ ನೋಡಿ, ಎರಡು ಔದ ಉದಾಸೀನ ರೇಖೆಗಳು ಪರಸ್ಪರ ಛೇದಿಸಿದ್ದರೆ ಘರ್ಷಣಾತ್ಮಕ ಫಲಿತಾಂಶ ಬರುತ್ತದೆ. ಉದಾಸೀನ ನಕ್ಷೆಯಲ್ಲಿ I C one ರೇಖೆ ಮತ್ತು I C two ರೇಖೆಗಳು ಪರಸ್ಪರ ಛೇದಿಸಿದ್ದು ಅಂತಂದರೆ ಇಲ್ಲ ನೋಡಿ, I C one ರೇಖೆ ಮತ್ತು I C two ರೇಖೆ ಪರಸ್ಪರ ಛೇದಿಸಿದ್ದು I C one ರೇಖೆಯ ಮೇಲೆ, ಇದೆಲ್ಲ I C one ರೇಖೆಯ ಮೇಲೆ ಎ ಮತ್ತು ಬಿ ಸಂಯೋಜನೆಗಳಿವೆ. I C one ಇದೆಯಲ್ಲ, ಇದರಲ್ಲಿ ಎ ಮತ್ತು ಬಿ ಸಂಯೋಜನೆ ಇದೆ I C one. I C two ರೇಖೆ ಮೇಲೆ ಎ ಮತ್ತು ಸಿ ಸಂಯೋಜನೆಗಳಿವೆ. I C two ರೇಖೆ ಇಲ್ಲದನ್ನ I C one ಇದು, ಇದ್ರ ಮೇಲೆ ಎ ಮತ್ತು ಸಿ ಸಂಯೋಜನೆಗಳನ್ನು ಗಳಿವೆ ಎಂದು ಭಾವಿಸೋಣ. ಈ ಮೂರು ಸಂಯೋಜನೆಗಳಿಂದ ಬರುವ ತುಷ್ಟಿಗುಣ ಒಂದೇ ಆಗಿದೆ. ಅಂತಂದ್ರೆ ಮೂರು ಸಂಯೋಜನೆ ಅಂತಂದ್ರೆ ಇಲ್ಲಿ ನೋಡಿ, ಎ ಸಂಯೋಜನೆ, ಬಿ ಸಂಯೋಜನೆ ಮತ್ತು ಸಿ ಸಂಯೋಜನೆ ಒಂದೇ ಆಗಿದ್ದು ಅನುಭೋಗಿಗೆ ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನು ನೀಡುವ ಸಂಯೋಜನೆಗಳನ್ನು ಆಯ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂತಂದ್ರೆ ಇವು ಮೂರು ಒಂದೇ ಇರೋದ್ರಿಂದ ಆಯ್ಕೆ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಉದಾಸೀನ ವಕ್ರರೇಖೆಯ ತತ್ವಕ್ಕೆ ವಿರುದ್ಧವಾದ ವಿರುದ್ಧವಾದ ಅಥವಾ ಘರ್ಷಣಾತ್ಮಕವಾದ ಫಲಿತಾಂಶವನ್ನು ನೀಡುವುದರಿಂದ ಎರಡು ಉದಾಸೀನ ವಕ್ರರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಅಂತ ಇದು ಅರ್ಥ ಇದೆ. ಈ ಒಂದು ಮೂರನೇ ಲಕ್ಷಣವಾಗಿರ್ತಕ್ಕಂಥದ್ದು. ತಾವುಗಳನ್ನು ಈ ಮೇಲ್ಗಡೆ ಬಟ್ಟೆ ಮತ್ತು ಆಹಾರ ಪದಾರ್ಥ ಅನ್ನೋದ್ರೆ ಇಲ್ಲಿ ತಾವುಗಳನ್ನು ಓವಾಯದಲ್ಲಿ ಏನು ನಡೀತಾ ಇದ್ದೇವೆ ಅಂತ ಸಿಂಪಲ್ ಆಗಿ ಈ ಮಾವಿನ ಹಣ್ಣುಗಳನ್ನು ತಗೊಂಡಿದ್ದೇವೆ ಮತ್ತು ಓ ಎಕ್ಸ್ದಲ್ಲಿ ಬಾಳೆಹಣ್ಣುಗಳನ್ನು ತಗೊಂಡಿದ್ದೇವೆ. ಬಟ್ ಎಕ್ಸಾಂಪಲ್ ತಾವು ಯಾವುದಾದ್ರೂ ಕೂಡ ಸರಕುಗಳ ಎಕ್ಸಾಂಪಲ್ ಕೊಡ್ಬೋದು ಅಂತಕ್ಕಂಥದ್ದು ಇದು ತಮಗೆ ಅರ್ಥವಾಗ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ವಿದ್ಯಾರ್ಥಿಗಳು.